2026ರ ಮಿಥುನ ರಾಶಿಯವರ ವರ್ಷದ ಭವಿಷ್ಯ, ಅವಕಾಶಗಳ ಮಹಾಪೂರ ಮತ್ತು ಸಂವಹನ ಶಕ್ತಿ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಆತ್ಮೀಯ ಮಿಥುನ ರಾಶಿಯ ಚುರುಕಿನ ಬಂಧುಗಳೇ, ನೀವು ವಾಯುತತ್ವದವರು, ಬುದ್ಧಿ ಮತ್ತು ಸಂವಹನಕ್ಕೆ ಮತ್ತೊಂದು ಹೆಸರಾದವರು. ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಪ್ರತಿಭೆಗೆ ಸರಿಯಾದ ವೇದಿಕೆ ಸಿಗದೆ, ನಿಮ್ಮ ಮಾತುಗಳು ಯಾರ ಕಿವಿಗೆ ಬೀಳದೆ ಮನಸ್ಸಿನಲ್ಲೇ ಕೊರಗಿರಬಹುದು. ನೀವು ಬದಲಾವಣೆಯನ್ನು ಬಯಸುವವರು. ಆದರೆ ನಿಮ್ಮ ಸುತ್ತಲಿನ ಅಸ್ಥಿರ ವಾತಾವರಣವು ನಿಮ್ಮನ್ನು ಗೊಂದಲಕ್ಕೆ ದೂಡಿರಬಹುದು ಅಲ್ವಾ? ಹಾಗಾದರೆ ಕೇಳಿ, ಆ ಎಲ್ಲ ಮಾನಸಿಕ ಗೊಂದಲಗಳನ್ನು ನಿವಾರಿಸಿ ಅಪಾರ ಅವಕಾಶಗಳು ಮತ್ತು ಕೀರ್ತಿಯನ್ನು ತರುವ ಸುಯೋಗವೇ 2026. ಈ ವರ್ಷ ಕೇವಲ ದಿನಾಂಕಗಳು ಬದಲಾಗುವುದಿಲ್ಲ, ನಿಮ್ಮ ಗ್ರಹಗತಿಗಳು ನಿಮ್ಮ ಜೀವನದಲ್ಲಿ ಸಂಪೂರ್ಣ ಹೊಸತನವನ್ನು ತರಲು ಸಜ್ಜಾಗಿವೆ. ನಿಮ್ಮ ಸಂವಹನ ಕಲೆ, ನಿಮ್ಮ ಹಾಸ್ಯ ಪ್ರಜ್ಞೆ ಮತ್ತು ನಿಮ್ಮ ಚುರುಕು ಬುದ್ಧಿಯೇ ಈ ವರ್ಷ ನಿಮ್ಮ ದೊಡ್ಡ ಸಂಪತ್ತು. ಕಳೆದುಕೊಂಡ ನೆಮ್ಮದಿ, ವೃತ್ತಿ ಜೀವನದ ವೇಗ ಮತ್ತು ಸಾಮಾಜಿಕ ಗೌರವ ಮತ್ತೆ ನಿಮ್ಮದಾಗಲಿದೆ. ಇಲ್ಲಿಯವರೆಗೆ ನಿಮ್ಮ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸಿದವರೇ ನಿಮ್ಮ ಮಾತಿನ ಶಕ್ತಿಯ ಮುಂದೆ ಮೌನವಾಗುವ ಯೋಗ ಬಂದಿದೆ. ಆದರೆ ಎಚ್ಚರ! ನಿಮ್ಮದೇ ಆದ ಒಂದು ಗುಪ್ತ ಸ್ವಭಾವವಾದ ದ್ವಂದ್ವ ಮನಸ್ಸು, ತೀರ್ಮಾನ ತೆಗೆದುಕೊಳ್ಳುವಲ್ಲಿನ ವಿಳಂಬ ಮತ್ತು ಅನಗತ್ಯ ಪ್ರಯಾಣಗಳು ನಿಮಗೆ ಎದುರಾಗುವ ದೊಡ್ಡ ಯಶಸ್ಸಿಗೆ ಅಡ್ಡಗಾಲಾಗಬಹುದು. ಆ ಕಠಿಣ ಸವಾಲು ಏನು, ಅದರಿಂದ ಪಾರಾಗುವ ಮಾರ್ಗವೇನು ಎಂದು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. 2026ರಲ್ಲಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲು ಸಾಕ್ಷಾತ್ ಮಿಥುನ ರಾಶಿಯ ಅಧಿಪತಿ ಬುಧಗ್ರಹ ಮತ್ತು ನಿಮ್ಮ ಇಷ್ಟದೇವರಾದ ಶ್ರೀ ಗಣಪತಿಯ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಓಂ ಗಣ ಗಣಪತಿಯೇ ನಮಃ ಎಂದು ಬರೆಯಿರಿ. ನಿಮ್ಮ ಈ ಸಂಕಲ್ಪ ನಿಮ್ಮ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಯಶಸ್ಸನ್ನು ತರಲಿದೆ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಬನ್ನಿ, ಇಂದಿನ ಈ ವಿಶೇಷ ವಿಡಿಯೋವನ್ನು ಶುರು ಮಾಡೋಣ. ಮಿಥುನ ರಾಶಿಯ ಬಂಧುಗಳೇ, ಮೊದಲಿಗೆ ನಿಮ್ಮ ವಿಶಿಷ್ಟ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳೋಣ. ನಿಮ್ಮದು ವಾಯುತತ್ವದ ರಾಶಿ. ನೀವು ಅತ್ಯಂತ ಬುದ್ಧಿವಂತರು, ಬಹುಮುಖ ಪ್ರತಿಭೆಯುಳ್ಳವರು ಮತ್ತು ಹೊಂದಾಣಿಕೆಯ ಸ್ವಭಾವದವರು. ನಿಮ್ಮ ಸಹಜ ಗುಣವೇನೆಂದರೆ ನೀವು ಒಂದು ವಿಷಯದಲ್ಲಿ ಬೇಗನೆ ಬೇಸರಗೊಳ್ಳುತ್ತೀರಿ ಮತ್ತು ಹೊಸತನವನ್ನು ಬಯಸುತ್ತೀರಿ. ನಿಮ್ಮ ಸಂವಹನ ಕಲೆ ಯಾವುದೇ ದೊಡ್ಡ ಗುಂಪನ್ನು ಆಕರ್ಷಿಸುವ ಶಕ್ತಿ ಹೊಂದಿದೆ. ಆದರೆ ನಿಮ್ಮ ಅಸಹಜ ಗುಣ ಅಥವಾ ವೀಕ್ನೆಸ್ ಯಾವುದು ಗೊತ್ತಾ? ಅದುವೇ ಎರಡು ಮನಸ್ಸು, ತೀರ್ಮಾನ ತೆಗೆದುಕೊಳ್ಳುವಲ್ಲಿನ ಅನಿಶ್ಚಿತತೆ ಮತ್ತು ಸುಲಭವಾಗಿ ಬೇರೆಯವರ ಮಾತುಗಳಿಗೆ ಕಿವಿಗೊಡುವುದು. ಒಂದು ಕೆಲಸ ಶುರು ಮಾಡಿದರೆ ಅದನ್ನು ಮುಗಿಸದೆ ಹೊಸದನ್ನು ಪ್ರಾರಂಭಿಸುವ ಸ್ವಭಾವ ನಿಮ್ಮಲ್ಲಿದೆ. 2026ರಲ್ಲಿ ಈ ಸ್ವಭಾವವನ್ನು ನೀವು ನಿಯಂತ್ರಣದಲ್ಲಿಟ್ಟುಕೊಂಡು ಯಾವುದೇ ನಿರ್ಧಾರವನ್ನು ಅಂತಿಮಗೊಳಿಸಿದರೆ ಗ್ರಹಗಳು ನೀಡುವ ಅಪಾರ ಅವಕಾಶಗಳನ್ನು ನೀವು ಸದುಪಯೋಗಪಡಿಸಿಕೊಳ್ಳಬಹುದು.
ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 2026ರಲ್ಲಿ ಗ್ರಹಗಳ ಸಂಚಾರವನ್ನು ಗಮನಿಸೋಣ. ಈ ವರ್ಷ ನಿಮ್ಮ ರಾಶಿಗೆ ಗುರುಗ್ರಹವು ಲಾಭದಾಯಕ 11ನೇ ಸ್ಥಾನದಲ್ಲಿ ಸಂಚಾರ ಮಾಡಲಿದ್ದಾನೆ. ಇದು ಈ ವರ್ಷದ ಅತ್ಯಂತ ದೊಡ್ಡ ಅದೃಷ್ಟ. ಗುರುವು ಲಾಭ ಸ್ಥಾನದಲ್ಲಿದ್ದಾಗ ನಿಮಗೆ ಎಲ್ಲಾ ರೀತಿಯ ಲಾಭ, ಆಸೆಗಳ ಈಡೇರಿಕೆ ಮತ್ತು ಹಿರಿಯರಿಂದ, ಸ್ನೇಹಿತರಿಂದ ಬೆಂಬಲ ಸಿಗುತ್ತದೆ. ಅತ್ಯಂತ ಪ್ರಮುಖ ಅಂಶವೆಂದರೆ ಶನಿದೇವರು ನಿಮ್ಮ ಭಾಗ್ಯ ಸ್ಥಾನದಲ್ಲಿ 9ನೇ ಮನೆ ಸ್ಥಿರವಾಗಿ ಸಂಚರಿಸುವುದರಿಂದ ಮಿಥುನ ರಾಶಿಯವರಿಗೆ ಅಖಂಡ ಭಾಗ್ಯ ಯೋಗದಂತಹ ಫಲಗಳು ದೊರೆಯಲಿವೆ. ಶನಿಯು ನಿಮ್ಮ ಅದೃಷ್ಟವನ್ನು ಬಲಪಡಿಸಿ ದೀರ್ಘ ಪ್ರಯಾಣಗಳು ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಯಶಸ್ಸನ್ನು ನೀಡಲಿದ್ದಾನೆ. ರಾಹುಕೇತುಗಳ ಸಂಚಾರವೂ ಶುಭವಾಗಿದ್ದು ನಿಮ್ಮ ವೃತ್ತಿ ಜೀವನ ಮತ್ತು ಕುಟುಂಬದಲ್ಲಿ ಸಮತೋಲನ ತರಲಿದೆ. ಹಾಗಾದರೆ ಜೀವನದ ಪ್ರತಿಯೊಂದು ವಿಭಾಗದಲ್ಲಿ ಈ ಅದೃಷ್ಟದ ಫಲ ಹೇಗೆ ಸಿಗಲಿದೆ ಎಂದು ನೋಡೋಣ. ಮೊದಲಿಗೆ ವೃತ್ತಿ ಜೀವನ. ಮಿಥುನ ರಾಶಿಯವರೇ, ನೀವು ಒಂದೇ ಕಡೆ ಕೂತು ಕೆಲಸ ಮಾಡುವವರಲ್ಲ. ಈ ವರ್ಷ ನಿಮ್ಮ ಬುದ್ಧಿವಂತಿಕೆ ಮತ್ತು ಸಂವಹನಕ್ಕೆ ದೊಡ್ಡ ವೇದಿಕೆ ಸಿಗಲಿದೆ. ಉದ್ಯೋಗದಲ್ಲಿರುವವರಿಗೆ ಮೇಲಾಧಿಕಾರಿಗಳಿಂದ ಸಂಪೂರ್ಣ ಬೆಂಬಲ ಮತ್ತು ಅನಿರೀಕ್ಷಿತ ಬಡ್ತಿ ಸಿಗುವ ಪ್ರಬಲ ಯೋಗವಿದೆ. ವಿಶೇಷವಾಗಿ ಮಾಧ್ಯಮ, ಮಾರ್ಕೆಟಿಂಗ್, ಕನ್ಸಲ್ಟೆನ್ಸಿ, ಟೀಚಿಂಗ್, ಬರವಣಿಗೆ, ಸಾರಿಗೆ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿರುವವರಿಗೆ ಇದು ಅತ್ಯುತ್ತಮ ವರ್ಷ. ನೀವು ಬಹುಮುಖ ಪ್ರತಿಭೆಯನ್ನು ಒಂದೇ ಕೆಲಸದಲ್ಲಿ ಬಳಸಲು ಅವಕಾಶ ಸಿಗಲಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತು ಮತ್ತು ತಾರ್ಕಿಕ ಸಾಮರ್ಥ್ಯದಿಂದ ನೀವು ಹೊಸ ಸ್ನೇಹಿತರನ್ನು ಮತ್ತು ಬೆಂಬಲಿಗರನ್ನು ಗಳಿಸುವಿರಿ. ಕೆಲಸ ಬದಲಾವಣೆ ಮಾಡಲು ವರ್ಷದ ಆರಂಭ ಮತ್ತು ಮಧ್ಯಭಾಗ ಮೇ, ಜೂನ್ ಅತ್ಯಂತ ಶುಭವಾಗಿದೆ. ಇನ್ನು ನಿರುದ್ಯೋಗಿಗಳಿಗೆ ನಿಮ್ಮ ತಾಳ್ಮೆಯು ಫಲ ನೀಡಲಿದೆ. ಫೆಬ್ರವರಿಯಿಂದ ಏಪ್ರಿಲ್ ನಡುವೆ ಮತ್ತು ಸೆಪ್ಟೆಂಬರ್ ನಂತರ ನಿಮಗೆ ಅತ್ಯುತ್ತಮ ಉದ್ಯೋಗ ಪ್ರಾಪ್ತಿಯಾಗುವ ಯೋಗವಿದೆ. ನೀವು ನಿಮ್ಮ ಸಂವಹನ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳುವುದರಿಂದ ಸಂದರ್ಶನಗಳಲ್ಲಿ ಯಶಸ್ಸು ಸುಲಭವಾಗುತ್ತದೆ. ಸ್ವಯಂ ಉದ್ಯೋಗ ಮಾಡಲು ಇಚ್ಛಿಸುವವರಿಗೆ ಹೊಸ ತಂತ್ರಜ್ಞಾನ ಆಧಾರಿತ ಮತ್ತು ಕನ್ಸಲ್ಟೆನ್ಸಿ ವ್ಯಾಪಾರ ಶುರು ಮಾಡಲು ಇದು ಸಕಾಲ. ವ್ಯಾಪಾರಸ್ಥರಿಗೆ ಈ ವರ್ಷ ದೊಡ್ಡ ಲಾಭ ಮತ್ತು ನೆಟ್ವರ್ಕ್ ವಿಸ್ತರಣೆಯ ವರ್ಷ. ಗುರುವಿನ ಅನುಗ್ರಹದಿಂದ ಹೊಸ ಗ್ರಾಹಕರು ಮತ್ತು ದೊಡ್ಡ ಒಪ್ಪಂದಗಳು ನಿಮ್ಮ ಕೈ ಸೇರಲಿವೆ. ನಿಮ್ಮ ಮಾತು ಮತ್ತು ಚುರುಕುತನದಿಂದ ನೀವು ಪ್ರತಿಸ್ಪರ್ಧಿಗಳನ್ನು ಹಿಂದಿಕ್ಕುತ್ತೀರಿ. ಪಾಲುದಾರಿಕೆ ವ್ಯವಹಾರಗಳು ಯಶಸ್ವಿಯಾಗುತ್ತವೆ. ದೀರ್ಘಕಾಲಿಕ ಹೂಡಿಕೆಗಳು ಮತ್ತು ಹಳೆಯ ಬಾಕಿಗಳು ಈ ವರ್ಷ ವಸೂಲಿಯಾಗುತ್ತವೆ. ನಿಮ್ಮ ಪ್ರಯಾಣಗಳು ವ್ಯಾಪಾರಕ್ಕೆ ಲಾಭ ತರಲಿವೆ. ಹಣಕಾಸಿನ ವಿಚಾರಕ್ಕೆ ಬಂದರೆ ಮಿಥುನ ರಾಶಿಯವರೇ, 2026ರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಉನ್ನತ ಮಟ್ಟಕ್ಕೇರಲಿದೆ. ಗುರುವು ಲಾಭದ ಸ್ಥಾನದಲ್ಲಿರುವುದರಿಂದ ನಿಮಗೆ ಹಣದ ಹರಿವು ನಿರಂತರವಾಗಿರುತ್ತದೆ. ಸಂಬಳ, ಆಯೋಗ ಮತ್ತು ಅನಿರೀಕ್ಷಿತ ಬೋನಸ್ಗಳ ರೂಪದಲ್ಲಿ ಹಣ ಬರಲಿದೆ. ಹಳೆಯ ಸಾಲಬಾಧೆಗಳು ಕಡಿಮೆಯಾಗುತ್ತವೆ. ಆದರೆ ನಿಮ್ಮ ಅತಿಯಾದ ಗ್ಯಾಜೆಟ್ಗಳು ಮತ್ತು ಪ್ರಯಾಣದ ಮೇಲಿನ ಖರ್ಚುಗಳನ್ನು ನೀವು ನಿಯಂತ್ರಿಸಬೇಕು. ಹೊಸ ವಾಹನ ಖರೀದಿ ಅಥವಾ ಐಷಾರಾಮಿ ಜೀವನಕ್ಕಾಗಿ ಹಣ ಖರ್ಚು ಮಾಡುವಾಗ ಭವಿಷ್ಯದ ಉಳಿತಾಯದ ಕಡೆಗೆ ಗಮನವಿರಲಿ. ಚಿನ್ನ, ಬೆಳ್ಳಿ ಅಥವಾ ದೀರ್ಘಾವಧಿಯ ಬಾಂಡ್ ಹೂಡಿಕೆಗಳಿಗೆ ಇದು ಉತ್ತಮ ವರ್ಷ.
ಮಿಥುನ ರಾಶಿಯವರ ಕುಟುಂಬ ಜೀವನ 2026ರಲ್ಲಿ ಸಂತೋಷ ಮತ್ತು ಪ್ರಯಾಣಗಳಿಂದ ಕೂಡಿರುತ್ತದೆ. ನಿಮ್ಮ ಚುರುಕುತನ ಮತ್ತು ಹಾಸ್ಯಪ್ರಜ್ಞೆ ಮನೆಯ ವಾತಾವರಣವನ್ನು ಹಗುರಗೊಳಿಸುತ್ತದೆ. ದಾಂಪತ್ಯ ಜೀವನದಲ್ಲಿ ಸಾಮರಸ್ಯ ಹೆಚ್ಚುತ್ತದೆ. ಆದರೆ ನಿಮ್ಮ ದ್ವಂದ್ವ ಮನಸ್ಸಿನಿಂದ ಸಂಗಾತಿಯನ್ನು ಗೊಂದಲಕ್ಕೆ ದೂಡಬೇಡಿ. ಯಾವುದೇ ವಿಚಾರದಲ್ಲಿ ಸ್ಪಷ್ಟತೆ ನೀಡುವುದು ಮುಖ್ಯ. ಅವಿವಾಹಿತರಿಗೆ ಮದುವೆ ಯೋಗ ಪ್ರಬಲವಾಗಿದೆ. ನಿಮ್ಮ ಅಭಿರುಚಿಗಳಿಗೆ ತಕ್ಕ ಮತ್ತು ಬುದ್ಧಿವಂತ ಸಂಗಾತಿ ಈ ವರ್ಷ ನಿಮ್ಮ ಜೀವನಕ್ಕೆ ಬರಲಿದ್ದಾರೆ. ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಗೆ ಮನೆಯವರ ಒಪ್ಪಿಗೆ ಸಿಗುವುದು ಸುಲಭವಾಗಲಿದೆ. ಮಕ್ಕಳಿಲ್ಲದೆ ಕೊರಗುತ್ತಿರುವ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯ ಶುಭ ಸುದ್ದಿ ಸಿಗಲಿದೆ. ಗುರುವಿನ ಬಲದಿಂದ ಮನೆಯಲ್ಲಿ ಶುಭ ಕಾರ್ಯಗಳು, ತೀರ್ಥಯಾತ್ರೆ ಮತ್ತು ಧಾರ್ಮಿಕ ಚಟುವಟಿಕೆಗಳು ನಡೆಯಲಿವೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಅಪಾರ ಜ್ಞಾನಾರ್ಜನೆಯ ವರ್ಷ. ನಿಮ್ಮ ಕುತೂಹಲ ಮತ್ತು ಕಲಿಯುವ ಉತ್ಸಾಹದಿಂದ ನೀವು ಪರೀಕ್ಷೆಗಳಲ್ಲಿ ಉನ್ನತ ಯಶಸ್ಸು ಗಳಿಸುತ್ತೀರಿ. ವಿಶೇಷವಾಗಿ ಮಾಧ್ಯಮ, ಭಾಷೆಗಳು, ಪತ್ರಿಕೋದ್ಯಮ, ತಂತ್ರಜ್ಞಾನ ಮತ್ತು ವ್ಯಾಪಾರ ನಿರ್ವಹಣೆಯ ಕೋರ್ಸ್ಗಳನ್ನು ಮಾಡುವ ವಿದ್ಯಾರ್ಥಿಗಳಿಗೆ ಇದು ಅತ್ಯುತ್ತಮ ವರ್ಷ. ವಿದೇಶಿ ವಿದ್ಯಾಭ್ಯಾಸದ ಕನಸು ಕಾಣುತ್ತಿರುವವರಿಗೆ ವೀಸಾ ಸಮಸ್ಯೆಗಳು ಬಗೆಹರಿದು ಉನ್ನತ ಶಿಕ್ಷಣಕ್ಕೆ ಅವಕಾಶ ಸಿಗಲಿದೆ. ಸ್ವಂತ ಸೂರು ಮತ್ತು ವಾಹನದ ಕನಸು ಕಾಣುತ್ತಿರುವ ಮಿಥುನ ರಾಶಿಯವರೇ, 2026ರಲ್ಲಿ ನಿಮ್ಮ ವಾಸಸ್ಥಾನಕ್ಕೆ ಸಂಬಂಧಿಸಿದ ಆಸೆಗಳು ಈಡೇರಲಿವೆ. ಹೊಸ ಮನೆ ಖರೀದಿಸುವ ಅಥವಾ ಹಳೆಯ ಮನೆಯನ್ನು ನವೀಕರಿಸುವ ಯೋಗವಿದೆ. ವಾಹನ ಖರೀದಿ ಯೋಗ ಪ್ರಬಲವಾಗಿದೆ. ಈ ವರ್ಷ ನೀವು ಮಾಡಿದ ಪ್ರಯಾಣಗಳಿಂದ ನಿಮಗೆ ಆಸ್ತಿ ಖರೀದಿಗೆ ಸಂಬಂಧಿಸಿದ ಉತ್ತಮ ಅವಕಾಶಗಳು ಸಿಗಬಹುದು. ಕಾನೂನು ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರವಿರಲಿ. ಆರೋಗ್ಯವೇ ಭಾಗ್ಯ. ಮಿಥುನ ರಾಶಿಯವರಿಗೆ ಸಾಮಾನ್ಯವಾಗಿ ಉಸಿರಾಟದ ಸಮಸ್ಯೆಗಳು, ನರಮಂಡಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮತ್ತು ನಿದ್ರಾಹೀನತೆ ಕಾಡುತ್ತದೆ. 2026ರಲ್ಲಿ ನಿಮ್ಮ ಆರೋಗ್ಯ ಸಾಮಾನ್ಯವಾಗಿರುತ್ತದೆ. ಆದರೆ ಅತಿಯಾದ ಕೆಲಸದ ಒತ್ತಡದಿಂದ ಮಾನಸಿಕ ಒತ್ತಡ ಮತ್ತು ನಿದ್ರಾಹೀನತೆ ಎದುರಾಗಬಹುದು. ನಿಮ್ಮ ಬಹುಮುಖ ಚಟುವಟಿಕೆಗಳನ್ನು ಸ್ವಲ್ಪ ನಿಯಂತ್ರಿಸಿ. ನಿಯಮಿತ ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನದಿಂದ ನಿಮ್ಮ ನರಮಂಡಲವನ್ನು ಶಾಂತವಾಗಿ ಇರಿಸಿಕೊಳ್ಳಿ. ಹಿರಿಯರ ಆರೋಗ್ಯದ ಬಗ್ಗೆಯೂ ಸ್ವಲ್ಪ ಗಮನವಿರಲಿ. ನಾನು ವಿಡಿಯೋದ ಆರಂಭದಲ್ಲಿ ಹೇಳಿದ್ದೆ, ಒಂದು ಕಠಿಣ ಸವಾಲು ಎದುರಾಗಲಿದೆ ಎಂದು. 2026ರಲ್ಲಿ ನೀವು ಎದುರಿಸಬೇಕಾದ ಆ ಸವಾಲು ಏನೆಂದರೆ ದ್ವಂದ್ವ ಮನಸ್ಸು ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿನ ವಿಳಂಬ. ನಿಮ್ಮ ಮುಂದೆ ಎರಡು ಅಥವಾ ಮೂರು ಅತ್ಯುತ್ತಮ ಅವಕಾಶಗಳು ಬರುತ್ತವೆ. ಅವುಗಳಲ್ಲಿ ಯಾವುದನ್ನು ಆರಿಸಬೇಕು ಎಂಬ ಗೊಂದಲದಲ್ಲಿ ನೀವು ಉತ್ತಮ ಅವಕಾಶವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಇದು ಮಾನಸಿಕ ಒತ್ತಡವನ್ನು ಹೆಚ್ಚಿಸಬಹುದು. ಈ ಸವಾಲುಗಳನ್ನು ಎದುರಿಸಲು ಮತ್ತು 2026ನ್ನು ಸುವರ್ಣ ವರ್ಷವನ್ನಾಗಿ ಮಾಡಲು ಸರಳ ಪರಿಹಾರಗಳು ಇಲ್ಲಿವೆ. ಪ್ರತಿ ಬುಧವಾರದಂದು ಗಣಪತಿ ಮತ್ತು ವಿಷ್ಣು ದೇವರನ್ನು ಪೂಜಿಸಿ. ದೇವಸ್ಥಾನಕ್ಕೆ ಹಸಿರು ಬಣ್ಣದ ಹಣ್ಣುಗಳು ಅಥವಾ ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಬುಧವಾರದಂದು ಗೋಮಾತೆಗೆ ಪಾಲಕ್ ಸೊಪ್ಪು ಅಥವಾ ಹಸಿರು ಬೇಳೆಯನ್ನು ತಿನ್ನಿಸಿ. ಇದು ಬುಧ ಗ್ರಹದ ಬಲವನ್ನು ಹೆಚ್ಚಿಸುತ್ತದೆ. ನಿಮ್ಮ ವಾಲೆಟ್ನಲ್ಲಿ ಯಾವಾಗಲೂ ಹಳದಿ ಅಥವಾ ಹಸಿರು ಬಣ್ಣದ ಕರವಸ್ತ್ರವನ್ನು ಇಟ್ಟುಕೊಳ್ಳಿ. ಇದು ನಿಮ್ಮ ನಿರ್ಧಾರಗಳನ್ನು ಬಲಪಡಿಸುತ್ತದೆ. ನಿಮ್ಮ ನಾಲಿಗೆಯ ಮೇಲೆ ನಿಯಂತ್ರಣವಿರಲಿ. ಮಾತನಾಡಿದ ಮಾತುಗಳಿಗೆ ಬದ್ಧರಾಗಿರಿ.
ಮಿಥುನ ರಾಶಿಯವರೇ, ಅಂತಿಮವಾಗಿ ಹೇಳುವುದಾದರೆ 2026 ನಿಮ್ಮ ಪಾಲಿಗೆ ಸಂವಹನ, ಲಾಭ ಮತ್ತು ಬುದ್ಧಿವಂತಿಕೆಯಿಂದ ಯಶಸ್ಸು ಗಳಿಸುವ ವರ್ಷ. ನಿಮ್ಮ ಅನಿಶ್ಚಿತತೆಯನ್ನು ಗೆದ್ದು ಅವಕಾಶಗಳನ್ನು ಧೈರ್ಯದಿಂದ ಸ್ವೀಕರಿಸಿದರೆ ಈ ವರ್ಷ ನೀವು ಒಂದು ಹೊಸ ಇತಿಹಾಸವನ್ನು ಸೃಷ್ಟಿಸುತ್ತೀರಿ. ಗಣಪತಿ ಮತ್ತು ಗುರುಗ್ರಹದ ಅನುಗ್ರಹ ನಿಮ್ಮ ಮೇಲಿದೆ. ಈ ಆಳವಾದ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಮಿಥುನ ರಾಶಿಯ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡಿ. ನಮ್ಮ ಜ್ಯೋತಿಷ್ಯ ದಾರಿದೀಪ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಗಣಗಣಪತಯೇ ನಮಃ ಎಂದು ಬರೆಯಿರಿ.
ಎಲ್ಲರಿಗೂ ಸಹ ಶುಭವಾಗಲಿ.